ಸೂಕನ್ಪುರ್ ಅನ್ನೋ ಹೆಸ್ರಿನ ಒಂದು ದೊಡ್ಡ ಹಳ್ಳಿ ಇತ್ತು. ಇಡೀ ಹಳ್ಳಿ ವ್ಯವಸಾಯ ಮಾಡ್ತಿತ್ತು. ಆದ್ರೆ 2 ವರ್ಷದಿಂದ ಹಳ್ಳಿನಲ್ಲಿ ಮಳೆನೇ ಆಗಿರ್ಲಿಲ್ಲ. ನದಿ, ಹಳ್ಳ, ಕೊಳ್ಳ ಎಲ್ಲ ಒಣಗೋಗಿತ್ತು. ರೈತ್ರಿಗೆ ತಲೆ ಕೆಟ್ಟ್ ಹೋಗಿತ್ತು. ಒಣಗೋಗಿದ್ದ ಕಾರಣ ಸೂಕನ್ಪುರಲ್ಲಿ ಕುಡಿಯೋಕ್ಕೂ ನೀರಿರ್ಲಿಲ್ಲ, ಹಾಗೆ ಮಾಡೋದಕ್ಕೂ ಕೆಲ್ಸ ಇರ್ಲಿಲ್ಲ. ಮತ್ತೆ ಹಳ್ಳಿಲಿದ್ದ ಯುವಕರು ಹಳ್ಳಿನ ಬಿಟ್ಟು ಹೊರಗಡೆ ಹೊರಟ್ರು. ಹಳ್ಳಿನಲ್ಲಿ ಗೋಲು ಅನ್ನೋ ಹೆಸ್ರಿನ ಒಬ್ಬ ಹುಡುಗ ಇದ್ದ. ಒಂದು ಸಂಜೆ ಗೋಲು ತನ್ನ ಸ್ನೇಹಿತ ರಂಗಿಲಾ ಜೊತೆ ಮಾತಾಡ್ತಿದ್ದ.
ಗೆಳೆಯ ಗೋಲು, ಊರಿನ ಜನ ಎಲ್ಲ ಪಟ್ನಾ ಸೇರಿದಾರೆ. ನಾನು ಕೂಡ ನಾಳೆ ಹೋಗ್ತಿದ್ದೀನಿ, ನೀನ್ ಬರ್ತೀಯಾ? ಅವರೆಲ್ಲ ಹೆದರ್ಪಕ್ಲು, ಮಳೆ ಬರ್ಲಿಲ್ಲ ಅಂತ ಅವ್ರು ಪಟ್ನಾ ಸೇರಿದ್ರು. ಆದ್ರೆ ನಾನು ಹೋಗೋದಿಲ್ಲ. ಏನ್ ತಿಂತೀಯ ನೀನು? ಬರಗಾಲ ಬಂದಿದ್ರಿಂದ ಹೊಲದ ಕೆಲ್ಸನೂ ನಿಂತೋಗ್ಬಿಟ್ಟಿದೆ. ನೀನ್ ಹೇಗ್ ಮಾತಾಡ್ತಿದ್ಯಾ ಅಂದ್ರೆ ನಿನ್ ಮನೆ ಮೋಡದ ಕಾರ್ಖಾನೆ ಅನ್ಕೊಂಡ್ಬಿಟ್ಟಿದ್ಯಾ. ಮೋಡದ ಕಾರ್ಖಾನೆ ಐಡಿಯಾ ಚೆನ್ನಾಗೇ ಇದೆ.
ಮತ್ತಿನ್ನೇನು, ಗೋಲು ಮೋಡಗಳ ಕಾರ್ಖಾನೆ ಮಾಡ್ಬೇಕು ಅಂತ ನಿರ್ಧಾರ ಮಾಡ್ದ. ಗೋಲು ಒಣಗಿರೋ ಹೊಲಗಳ ಹತ್ರ ಹೋಗಿ ಮೋಡಗಳ ಅಬ್ಸರ್ವೇಷನ್ ಮಾಡ್ತಿದ್ದ. ಆಕಾಶದಲ್ಲಿ ಖಾಲಿ ಮೋಡಗಳು ಈ ಕಡೆ ಆ ಕಡೆ ಓಡ್ತಿದ್ವು. ಇದನ್ನ ನೋಡಿ ಗೋಲು ಯೋಚಿಸ್ತಿದ್ದ,
ಈ ಮೋಡ ಆ ಕಡೆ ಈ ಕಡೆ ಚಲ್ಸೋದಾದ್ರೆ ಅದನ್ನೊಂದ್ ಕಡೆ ಎಳಿಲೂಬೋದು.
ಮತ್ತಿನ್ನೇನು, ಗೋಲು ಒಂದು ಉದ್ದವಾಗಿರೋ ಕೊಕ್ಕೆ ಇರೋ ಹಗ್ಗನ ತಗೊಂಡು ಬೈಕಲ್ ಕೂತ್ಕೊಂಡ. ಅವನು ಧರಣ್ಪುರ್ ಹಳ್ಳಿ ಕಡೆ ಹೊರಟ. ಧರಣ್ಪುರ್ ಹಳ್ಳಿನಲ್ಲಿ ಎಲ್ಲಕ್ಕಿಂತ ಜಾಸ್ತಿ ಮಳೆ ಆಗ್ತಿತ್ತು. ಗೋಲು ಧರಣ್ಪುರಲ್ಲಿರೋ ಒಂದು ಹೊಲಕ್ ಹೋಗಿ ತಲುಪ್ದ. ಗೋಲು ಆಕಾಶ ನೋಡ್ದಾಗ ನೀರಿಂದ ತುಂಬಿರೋ ಮೋಡಗಳೇ ತುಂಬಿದ್ವು.
ಈ ಹುಕ್ಕಿರೋ ದಾರಾನ ಬಳಸಿ ಈ ಮೋಡಗಳನ್ನ ನಾನು ಊರ್ ಕಡೆ ಎಳ್ಕೊಂಡು ಹೋಗ್ಬಿಡ್ತೀನಿ.
ಗೋಲು ಹಗ್ಗನ ರೌಂಡಾಗ್ ತಿರುಗಿಸಿ ಆಮೇಲೆ ಶಕ್ತಿಯನ್ನ ಸೇರಿಸಿ ಮೋಡಗಳ ಕಡೆ ಎಸ್ತ. ಹಗ್ಗ ಭೂಮಿಯಿಂದ ಮೇಲಕ್ ಹೋಗಿ ಗಾಳಿನಲ್ಲಿ ಮೇಲಕ್ ಹೋಗಿ ಮೋಡಗಳಿಗೆ ತಗ್ಲಾಕೊಳತ್ತೆ.
ನಡಿ ಮೋಡ, ನನ್ ಜೊತೆ ನಾನು ಊರಿಗೆ ಬಾ.
ಗೋಲು ಹಗ್ಗನ ತನ್ನ ಬೈಕ್ ಕಟ್ಕೊಂಡು ಹೇಗೆ ಗೋಲು ಮುಂದೆ ಮುಂದೆ ಹೋದ್ನೋ, ಹಗ್ಗದಿಂದ ಕಟ್ ಹಾಕಿರೋ ಮೋಡಗಳು ಅವನ್ ಹಿಂದಿಂದೆನೇ ಹೋದ್ವು. ಗೋಲು ಜೋರಾಗ್ ಬೈಕನ್ನ ಓಡಿಸ್ಕೊಂಡು ತನ್ನ ಹೊಲಕ್ ಬಂದು ನಿಂತ್ಕೊಂಡ. ಆಗ ಆ ಮೋಡಗಳು ಅವನ ಹೊಲದ ಮೇಲೆ ನಿಂತಿದ್ವು. ಗೋಲು ಬೈಕಿಂದ ಹಗ್ಗನ ಬಿಚ್ಚಿ ಹೊಲದಲ್ಲಿರೋ ಒಂದು ಕಂಬಕ್ಕೆ ಕಟ್ಟದ. ಆಗ ಆ ಮೋಡಗಳು ಓಡಲ್ಲ ಅಂತ.
ಇದಲ್ವಾ ವಿಷಯ, ಕಾರ್ಖಾನೆಯಲ್ಲಿ ಮೊದಲ ಮೋಡಗಳು ಬಂದ್ಬಿಟ್ಟಿದೆ.
ಮತ್ತಿನ್ನೇನು, ಗೋಲು ಪ್ರತಿದಿನ ಬೈಕನ್ನ ತಗೊಂಡು ಧರಣ್ಪುರ್ಗ್ ಹೋಗ್ತಾ ಇದ್ದ. ಹಗ್ಗದಲ್ಲಿ ಮೋಡಗಳನ್ನ ಸಿಕ್ಕಾಕಿಸ್ಕೊಂಡು ತನ್ನ ಬೈಕಿಗೆ ಹಗ್ಗನ ಕಟ್ಕೊಂಡು ಬೈಕಲ್ಲಿ ಮೋಡಗಳನ್ನ ಎಳ್ಕೊಂಡು ಹೊಲಕ್ ಬಂದು ಆ ಕಂಬಕ್ಕೆ ಕಟ್ಟುತ್ತಿದ್ದ.
ಈ ರೀತಿ ದರಣ್ಪುರಲ್ಲಿದ್ದ ಎಲ್ಲಾ ಮಳೆ ಮೋಡಗಳ್ನೂ ಗೋಲು ತನ್ನ ಹೊಲದಲ್ಲಿರೋ ಕಂಬಕ್ಕೆ ಕಟ್ಹಾಕಿದ್ದ. ಈಗ ಮೋಡಗಳ ಕಾರ್ಖಾನೆ ಶುರುವಾಯ್ತು. ಆಮೇಲೆ ಗೋಲು ಹಳ್ಳಿಯ ಮುಖ್ಯಸ್ಥರ ಮನೆಗ್ ಹೋಗ್ತಾನೆ. ಮುಖ್ಯಸ್ಥರು ಮತ್ತೆ ಹಳ್ಳಿಯ ಜನ ಪಂಡಿತ್ರ ಜೊತೆ ಕೂತ್ಕೊಂಡು ಮಳೆ ಬರ್ಸೋದಿಕ್ಕೆ ದಾರಿ ಹುಡುಕ್ತಿರ್ತಾರೆ.
ಮಹಾಯಜ್ಞವನ್ನು ಮಾಡಬೇಕು, ದೇವತೆಗಳಿಗೆ ಶಾಂತಿನ ಮಾಡಿಸ್ಬೇಕು, ತುಂಬಾ ಹಣ ಖರ್ಚಾಗುತ್ತೆ, ಅವಾಗಾದ್ರೂ ಮಳೆ ಬರ್ಬೋದು.
ಪಂಡಿತ್ರ ಮಾತನ್ನ ಕೇಳಿ ಬೋಲು ಹೇಳ್ತಾನೆ,
ಯಜ್ಞ ಮಾಡೋ ಅವಶ್ಯಕತೆ ಇಲ್ಲ, ಖರ್ಚು ಕೂಡ ಮಾಡೋದ್ ಬೇಕಿಲ್ಲ. ನಾನ್ ಮಳೆ ಬರೆಸ್ತೀನಿ, ಆದ್ರೆ ಒಂದು ಷರತ್ತಿದೆ.
ಬೋಲು ಮಾತನ್ನ ಕೇಳಿ ಪಂಡಿತ್ರು ಹೇಳ್ತಾರೆ,
ಈ ದಡ್ಡ ಹುಡುಗ ಏನ್ ಮಾಡ್ತಿದ್ದಾನೆ? ಪಟ್ನಕ್ಕೆ ಹೋಗಿಲ್ವಾ? ಗೋಲು, ನೀನು ರಂಗಿಲ ಜೊತೆ ಪಟ್ನಕ್ಕೆ ಯಾಕೆ ಹೋಗಿಲ್ಲ? ನಾವಿಲ್ಲಿ ದೊಡ್ಡವರೆಲ್ಲ ಇದೀವಲ್ವಾ, ನೀನು ಪಟ್ನಕ್ಕೆ ಹೋಗು. ನಾನ್ ಪಟ್ನಕ್ಕೆ ಹೋಗೋದಿಲ್ಲ. ಯಾರೆಲ್ಲ ಪಟ್ನಕ್ಕೆ ಹೋಗಿದಾರೋ ಅವ್ರನ್ನೆಲ್ಲ ವಾಪಸ್ ಕರೆಸ್ತೀನಿ. ಯಾಕಂದ್ರೆ ನನ್ನ ಹತ್ರ ಮೋಡದ ಕಾರ್ಖಾನೆ ಇದೆ, ನಾನು ಮಳೆನ ಬರೆಸ್ಬೋದು.
ಗೋಲು ಹೇಳಿದ ಮಾತನ್ನ ಕೇಳಿ ಮುಖ್ಯಸ್ಥರ ಜೊತೆ ಜೊತೆಗೆ ಎಲ್ರೂ ಕೂಡ ಆಶ್ಚರ್ಯ ಪಡ್ತಾರೆ.
ಎಲ್ಲಿದೆ ಕಾರ್ಖಾನೆ? ಬನ್ನಿ ನನ್ ಜೊತೆ.
ಗೋಲು ಮುಖ್ಯಸ್ಥರು ಮತ್ತೆ ಬಾಕಿ ಜನಗಳನ್ನ ಕರ್ಕೊಂಡು ತನ್ನ ಹೊಲಕ್ ಬರ್ತಾನೆ. ಹೊಲಕ್ ಬರ್ತಿದ್ದ ಹಾಗೆ ಮುಖ್ಯಸ್ಥರು ಹೇಳ್ತಾರೆ,
ಎಲ್ಲಿದೆ ಮೋಡಗಳ ಕಾರ್ಖಾನೆ? ಮೇಲೆ ಆಕಾಶನ ನೋಡಿ.
ಜನಗಳು ಆಕಾಶನ ನೋಡ್ದಾಗ ಅಲ್ಲಿ ಸಿಕ್ಕಾಪಟ್ಟೆ ಮಳೆ ತುಂಬಿರೋ ಮೋಡಗಳು ತೇಲ್ತಾ ಇದ್ವು. ಅವನ್ನ ಹಗ್ಗದ ಮೂಲಕ ಕಂಬಕ್ಕೆ ಕಟ್ ಹಾಕಿತ್ತು.
ಇಷ್ಟೊಂದು ಮೋಡಗಳು, ಇಷ್ಟೊಂದು ಹಗ್ಗ, ಇದೆಲ್ಲ ಏನು ಗೋಲು? ನೀವು ಮಾವಿನಕಾಯಿ ತಿನ್ರಿ, ಓಟೆ ಚಿಂತೆ ಮಾಡಬೇಡಿ. ಹೇಳಿ, ಮಳೆ ಬೇಕಾ ನಿಮ್ಗೆ? ಇದೆಂತ ಪ್ರಶ್ನೆ, ಖಂಡಿತವಾಗ್ಲೂ ಮಳೆ ಬೇಕು. ನಾನ್ ಮಳೆನ ಸುರಿಸ್ತೀನಿ, ಆದ್ರೆ ನಂದೊಂದು ಷರತ್ತಿದೆ. ಏನದು ಷರತ್ತು? ನಾನೇನಾದ್ರೂ ಮಳೆ ಬರ್ಸಿದ್ರೆ ನನ್ನ ಮದ್ವೆನ ನಿಮ್ಮ ಮಗಳ ಜೊತೆ ಮಾಡಿಸ್ಬೇಕು.
ಗೋಲು ಷರತ್ತನ್ನ ಕೇಳಿ ಮುಖ್ಯಸ್ಥರ ಜೊತೆಗೆ ಅಲ್ ಬಂದಿದ್ದ ಜನಗಳು ಕೂಡ ಆಶ್ಚರ್ಯಪಟ್ರು. ಆದ್ರೆ ಮುಖ್ಯಸ್ಥ ಒಳ್ಳೆ ಮನುಷ್ಯ ಆಗಿದ್ದ.
ಸರಿ, ಮೊದ್ಲು ಮಳೆ, ಆಮೇಲೆ ಮದ್ವೆ. ನಾನ್ ತಯಾರಿದ್ದೀನಿ. ನೀವೆಲ್ಲ ಒಂದೊಂದು ಹಗ್ಗನ ಹಿಡ್ಕೊಂಡು ಈ ಮೋಡಗಳನ್ನ ನಿಮ್ಮ ಹೊಲಕ್ಕೆ ತಗೊಂಡೋಗಿ.
ಜನಗಳು ಕಂಬ ಕಟ್ಟಿದ್ದ ಹಗ್ಗನ ಬಿಚ್ಕೊಂಡು ಮೋಡಗಳ್ನ ಎಳ್ಕೊಂಡು ತಮ್ಮ ಹೊಲಗಳಿಗೆ ತಗೊಂಡ್ ಹೋದ್ರು. ಎಲ್ಲಾ ಮೋಡಗಳು ಹೊಲ ತಲುಪ್ದಾಗ ಗೋಲು ಕೂಕ್ಕೊಂಡ,
ಈಗ ಜೋರ್ ಜೋರಾಗಿ ಆ ಹಗ್ಗನ ಎಳೀರಿ, ಮೋಡನ ಅಲ್ಲಾಡ್ಸಿ.
ಜನಗಳು ಹಗ್ಗನ ಹಿಡ್ಕೊಂಡು ಆ ಮೋಡನ ಎಳ್ಯೋಕ್ ಶುರು ಮಾಡಿದ್ರು. ಆಗಲ್ಲಿ ಚಮತ್ಕಾರ ಆಯ್ತು. ಅಲ್ಲಿ ಮಳೆಯ ಮೋಡ ಚದ್ರತು ಮತ್ತಲ್ಲಿ ಜೋರಾಗ್ ಮಳೆ ಶುರುವಾಯ್ತು.
ಮಳೆ ಬರೋದನ್ನ ನೋಡಿ ಇಡೀ ಹಳ್ಳಿ ಜನ ಖುಷಿಪಟ್ರು. ಮಳೆನಲ್ಲೇ ಕುಣಿಯೋದಕ್ ಶುರು ಮಾಡಿದ್ರು ಮತ್ತೆ ಹಾಡಿದ್ರು. ಮುಖ್ಯಸ್ಥರು ಆ ಮಳೆನಲ್ಲೇ ಅವನನ್ನ ಅಳಿಯ ಮಾಡ್ಕೊಳ್ಳೋ ಮಾತ್ ಕೊಟ್ರು. ಮತ್ತಿನ್ನೇನು, ಇಡೀ ಹಳ್ಳಿ ಜನ ಗೋಲುನ ಹೆಗಲ್ ಮೇಲೆ ಹೊತ್ಕೊಂಡು ಆ ಮಳೆನಲ್ಲೇ ಕುಣಿಯೋಕ್ ಶುರು ಮಾಡಿದ್ರು. ಈ ಪ್ರಕಾರ ಗೋಲು ಕಾರಣದಿಂದ ಸೂಕನ್ಪುರಕ್ಕೆ ನೀರ್ ಸಿಕ್ತು. ಮತ್ತೆ ಗೋಲುಗ್ ಸಿಕ್ತು ಸೂಕನ್ಪುರದ ಮುಖ್ಯಸ್ಥನ ಮಗಳು.